ನೋಡಿ, 14 ನೀವೆಲ್ಲ ಮತ್ತೆ ನಮ್ಗೆ ಕೊಟ್ಟಿದ್ದ.
100 ರೂಪಾಯಿದ ಬಂಗುಡೆ ಏತೊಂದು ತೂಕ. ನಮ್ಮನ ಊರುಡೇದು ಪಾಡುವೆರು.
ಹಿಡ್ಕೊ ಮಗ, ಲೆಕ್ಕ ಮಾಡ್ತೀಯ? ಎರಡು, ನಿಂಗೆ ಮೋಸ ಮಾಡುದಿಲ್ಲ. ನಾಲ್ಕು, ಆರು, ಎಂಟು, 10, 12, 14, 16, 18, 20, 21, 22, 23, 24, 25, 26. ಅಲ್ದ ಮಗ?
26 ಎಷ್ಟಕ್ಕೆ? 100 ರೂಪಾಯಿಗೆ 26 ಬಂಗುಡೆ. ಬಿಲ್ಕುಲ್ ಸಾಧ್ಯ ಇಜ್ಜಿ ಮೂಲು ನಮ್ಮನ ಊರುಡು ಪುರ. ಬಾರಿ ಕಮ್ಮಿಗೆ, ಚೀಪ್ ಪ್ರೈಸ್. ಫ್ರೆಶ್ ಮೀನು ಅವಲ ಅಂದ.
ನಾನು ಚಟ್ನಿ ಹಾಕಿದ್ದು ಗೇರ್ದಿ ಅಲ್ಲ, ಇದಿಲ್ಲ ಚಟ್ನಿ ಯಾರಿಗೆ
ಇದು ಎಷ್ಟದು ಈಗ? ಅದಕ್ಕೆಷ್ಟು?
ಒಂದು ನಾಲ್ಕು ಹಾಕ್ಬೇಡಿ, ಎರಡು ಹಾಕಿ ಅಕ್ಕ.
ಇಡಿ ಇಡಿ, ಎಟ್ಟಿ ಇಡಿ.
ಎಷ್ಟು?
ಮಗ ಚಂದ ತಕೊಂಡಿದ್ಯಾ?
ಅಲ್ಲ.
ಇಡಿ, ಗೊಟ್ಟಿಡಿ.
100 ರೂಪಾಯಿಗೆ ಹಾಕ್ ಪಾಡಿ.
ಇನ್ಯಾರಿಗೆ ಬೇಕಾ 100 ರೂಪಾಯಿ ಪೂರ?
ಈಗ 200 ಅಲ್ಲ.
ಕೂಡ ಒಂಜಿ ಪುಂಡಿ ಪಾಡಿ.
ಹಾಕೋದು 50 ರೂಪಾಯಿಗೆ. ಒಟ್ಟು ಚಟ್ಲಿ 150 ಹಾಕು ಹಾಕ ಮತ್ತೆ.
ಅಲ್ಲ ಬಿಡುಕತ್ತ.
150 ರೂಪಾಯಿಗೆ ಆತೆಲ್ಲ ಗೆತ್ತೊಂಡಿರ್ತದೆ, ಏತ್ ಕಮ್ಮಿ ಪ್ರೈಸ್.
ಸರಿ ಅಣ್ಣ.
ನಮ್ಮನ ಊರುಡು ಪುರ.
ಎಂತ?
ನಿನ್ ಬೇಕಾ?
ಮೆರುಗಿನಿ ಭರ್ಜರಿ ಬೇರ ಮೂಲು.
ಐಕತ್ ಬಾಸ್ಲಿ ಸಾರಿ ಕೇಳಿ ಜರಿ ಕೊಟ್ಟಿ ತಕೊಬಂದು.
ಭರ್ಜರಿ ಮಂಡ ಭರ್ಜರಿ ಬೇರೆ. ಏನ್ ಪೂರ ತೋಜಾಲೆ. ಬಂಗುಡೆ ಉಂಡು.
ನಿಂದ ಮಗ.
ಕೊಲ್ಲದಾರು ಉಂಡು.
300 ರೂಪಾಯಿ ಬಂಗಡಿ, 100 ರೂಪಾಯಿ.
ಎಟ್ಟಿ ಪೊಡಿ
300 ಆಯ್ತಾ? ಇದನ್ನು 400 ಆಯ್ತಾ?
ಇತ್ತವು ಪಾಡಿನ ರಾತು 100 ರೂಪಾಯಿಗೆ.
ಒಂದ್ಸಲಿ ಬಂದಿದ್ಯಲ್ಲ ನೀನು? ಅಲ್ಲಿ ಇದು ತಾರಕ್ 50 ರೂಪಾಯಿ ಡಿಸ್ಕೌಂಟ್ ಮಾಡುದು.
ಡಿಸ್ಕೌಂಟಿಗೆ ಕೂಡ. ಇದೆಷ್ಟು? 50 ರೂಪಾಯಿದಾ?
ಬಿಡು, ಸಾಕು ಬಿಡು.
100 ರೂಪಾಯಿ ಪಾಲ.
ಹಾ.
ದೊಡ್ಡ ದೊಡ್ಡದು ಹಾಕ್ಬೇಕು ನಂಗೆ.
ಅಲ್ಲ, ಇಲ್ಲ ಮಗ. ಇದು ರೇಟ್ ಮಾಡಿ ತಕೊಂಡಿ ಅಲ್ಲ. ನಿಂಗ್ ಬೇಡ್ದ ದೇವ್ರೆ?
ಅವಿ ಎಂಕ್ 100 ರೂಪಾಯಿ ತೊಂದರೆ ನಮ್ಮ ನಡೆ.
ತಿಳ್ಕೊಂಡ್ ತಾರಕ ನೀ ಕೊಡೆ ತಕೊ ಮಗಲ. ಮಲ್ಲಯ್ಯ.
ನಂಗೆ 100 ರೂಪಾಯಿದು ಕೊಡಿ.
ಮೀನು ಅಲ್ಲ ಇದು. ಇದು ರೇಟ್ ಮಾಡಿ ತಕಣಿ ಅಲ್ಲ.
ನಂಗೆ ಅಮ್ಮನ ಮನೆಗೆ.
ಪಾಲಕ್ಕಿ ಕೊಡ್ತೀವಿ, ರೇಟ್ ಮಾಡಿ ತಕಣಿ. ಯಾರಿಗೆಲ್ಲ ಬೇಕು ಅದೇ ಹೇಳಿ.
ತಡ ನಂಗೆ ನಿಂಗೆ
ಮತ್ತೆ
ನಿಂಗೆ
ಮತ್ತೆ ಯಾರಿಗೆ?
100 ರೂಪಾಯಿ.
ಹಾ, ಮತ್ತೆ ಅದೇ ಹೇಳೋದು ನಾನು. ಪಾಲಕ್ಕಿ ಕೊಡ್ತೀವಿ.
ನಾನು 50 ರೂಪಾಯಿ ಸಿಗ್ತಾನೆ. ಓಕೆ.
500 ರೂಪಾಯಿ.
ತೊಟ್ಟೆಗೆ ಇದು ಫುಲ್ ತೊಟ್ಟೆಗೆ.
ಗೋಣಿ ಕೊಡು, ಗೋಣಿ ಕೊಡು.
ಫುಲ್ ತೊಟ್ಟೆಗೆ 100 ರೂಪಾಯಿ ಕೊಡ್ತೇನೆ, ಆಗ್ಬೋದಾ? ಎಷ್ಟು ಎಷ್ಟು ಎಷ್ಟಂತೆ?
ಹಾ, ಗೋಣಿ ಗೋಣಿ ಅಂಡ್ ಪೂರ ರಾಶಿ.
ಎಷ್ಟಕ್ಕ?
ತಡಿ ಅಕ್ಕ, ಹೇಳ್ತೀಯ ಮಗ. ಇಲ್ಕಂಡ್ ಬರೋಬ್ಬರಿ.
ಅರಣಿತ ಖಾಲಿ ಕೈಟೆ ಕಡಪುರ್ನೊಂದು ಪಿರ ಫೋನಾಗ.
ಸೋಸ.
ಫ್ರೆಶ್ ಉಂಡು ಮೀನು ಮಾತ್ರ.
ಮೀನು ಇಲ್ಲ ಮಗ.
ಅಲ್ಲ, ಇದ್ರಲ್ಲ ಸಾರು ಮಾಡುದು ಎಂತ ಕಾಂಗ್ರಕ್ಕ?
ಹಾ? ಹೌದು, ಮಂಡಿ ತಗೋ, ಮೀನು ಇಲ್ಲಿ.
ಅಲ್ಲ, ನೀ ಎಷ್ಟು ಹೇಳ್ದೆ?
ನಾನು ಹೇಳ್ತಿ ಹೇಳ, ರೇಟೇ ಹೇಳು ಕೊಯ್ಲ.
ಮರಕಲ
ಓಕೆ, ನಾನು ಮಾತಾಡ್ತೀನಿ.
ನೋಡಿ.
ಇಲ್ಲಂದ್ರೆ
ನಮ್ಮ ಕುಂದಾಪುರದಾಗ ತುಂಬಾ ನುಂಗೆಲ್ ಮೀನ್ ಸಿಗ್ತೈತಿ.
ಇಲ್ಲಾಂದ್ರೆ ನಾನು ಬೆಳಿಗ್ಗೆ ಹಸಿ ಮೀನು ತಕ್ಕ ಬಂದಿದ್ದೆ, ಅದಕ್ಕಿಂತ ರೇಟ್ ಕಮ್ಮಿ.
ಹಸಿ ಮೀನು ಮಗ.
ಅಕ್ಲಕ್ಲೆ ಡಿಸ್ಕಷನ್ ಮಾತೊಂದಿಲ್ಲ.
ಹಸಿ ಮೀನು ಹಬ್ಬ ಸಿಕ್ಕತ್ ಮಗ ಮಲ್ಪೆಗ ಅಲ್ಲ.
ಭಾಷೆ ತುಲೆ.
ದೇವರು ಆ ಬಿಸಿಲಲ್ಲಿ ಅದು ಒಣ.
ಅಲ್ಲ, ದೇವರಲ್ಲ ಇದು, ದಡ್ಡ ಅಡ್ಡ ಇದಕ್ಕ.
ರೇಟ್ ಹೇಳ.
ನಾನು ಜಾಸ್ತಿ ಹೇಳಿ, 700 ಕೊಡಿ, 700 ಪೂರ ಪೂರ.
ಭಾಷೆ ತುಲೆ.
50 ರೂಪಾಯಿ ಚಟ್ಲಿ ಹೋಯ್ತಲ್ಲ ಈಗ ನಾನು.
ಕಾವೇರಕ್ಕ.
ಅವರೆಲ್ಲ ಮರ ಚಾರ್ದ ತಮ್ಮ ಕಣ್.
ನಾನಾ ಪರ ಪರ ಮಾತಾಡುದಿಲ್ಲ, ಪಿರಿ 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 ಮಾತಾಡುದಿಲ್ಲ. ಕುದೀತ್ ನಿಂಗೆ ಮೊದ್ಲಿಂದ ಕುದೀತ್. ಲಾಸ್ಟ್ 500 ಕೊಡ ಬಿಡು.
300 ರೂಪಾಯಿ, 300 ರೂಪಾಯಿ ಫುಲ್ಲು ಫುಲ್ಲು.
ನಾವು ಇಲ್ಲಿ ಬರ್ಲಿ ಅಲ್ಲ, ಹಂಗೆ.
500 ರೂಪಾಯಿಗೆ ಇಷ್ಟು, 300 ರೂಪಾಯಿಗೆ ಕೊಡ್ಲಿಕ್ಕೆ ಹೇಳಿ. 500 ಜಾಸ್ತಿ ಆಯ್ತು ಅದಕ್ಕೆ.
ನಂಗೆ ಉದಿತ್ ಮಗ, ಆತಿಲ್ಲ ಮಗ, ಜಾಸ್ತಿ ಇತ್ತು.
ದೈತ್ ಮನೆಯಲ್ಲಿ.
500 ರೂಪಾಯಿ ಜಾಸ್ತಿ ಆಯ್ತು.
ಎಂತದ ಹೇಳ್ತಿ? ಮೀನಿಲ್ಲ ಮಗ, ಮಲ್ಪೆಯಲ್ಲಿ ಮೀನಿಲ್ಲ. ನಂಗೊಂಚು ಪುಡಿ ಕೊಡು ಮಗ. ದಡ್ಡ ಅಡ್ಡ ತಾರಕ.
ನಮಗೆ 100 ರೂಪಾಯಿದು ಕೊಡಿ. ಎಷ್ಟು ಕೊಡ್ತೀರಿ ತೋರಿಸಿ 100 ರೂಪಾಯಿಗೆ.
ಪಾಲಕ್ಕಿ ಕೊಡ್ತೀನಿ ನಾನು, ರೇಟ್ 600.
ಪಾಲು ಬೇಡ ನಮ್ಗೆ, 100 ರೂಪಾಯಿದು ಕೊಡಿ. ನೀವು 100 ರೂಪಾಯಿದು ಕೊಡಿ, ಪಾಲು ಬೇಡ, ನೀವೇ ಮಾಡಿ ಕೊಡಿ. ಬೊಕ್ಕ ಒಂದು.
ತಾರಕ.
ಏ ಅಮ್ಮ, 100 100 ಫೋನ್ ಮಾಡ್ಕೊಳ್ಳಿ.
ನೀವು 100 ರೂಪಾಯಿದು ಕೊಡಿ ನಮ್ಗೆ.
ನಾನು ಹಂಗ್ ಮಾಡುದಿಲ್ಲ.
100 ರೂಪಾಯಿ, ನೂರು ನೂರದ್ದು ನಾವು ಕೊಡಿ.
ಒಳ್ಳೆ ಕಾಮಿಡಿ.
ಚಟ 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 ಬೆಟ್ಟು ಬಾರಿ ಮುರುಗಿ.
ಸುಳ್ಳು ಹೇಳುದಲ್ಲ.
ಜಾಸ್ತಿ ಆಯ್ತು. ನೂರು ನಮ್ಗೆ ನೂರು ನೂರದ್ರು ಕೊಡಿ.
ಬಿಡೋಕತ್ತಿಲ್ಲಲ್ಲ.
300 ರೂಪಾಯಿ ಫೈನಲ್.
ಮಗ, ನಂಗ ಆತಿಲ್ಲ ಮಗ. ನಮ್ ತಾರಕಲ್ಲ ಹಂಗಲ್ಲ, ಏನ್ ಮಾಡುದಿಲ್ಲ. ನಮ್ಮ ಮಗು ಎಷ್ಟು ವರ್ಷ ಆಯ್ತು ಕೂತ ಮೀನ್ ತಕೊಂಡ್ ಶುರು ಮಾಡಿ, ಮೀನ್ ಇಲ್ಲ ಈ ಕಡೆ. ಎಂತೆಂತ ಬೊಂಬಿ ಮೀನೆಲ್ಲ ತರ್ತಿದ್ದೆ ಕೇಳಿ, ಚಾಟಿ ತಂದು ಕೊಡ್ತಿದ್ದಿ ನಾನು. ನಿಮ್ಮ ಅನ್ನ ಇಲ್ಲ.
3 ದಿವಸ ಆಯ್ತು ರಜೆ ಮಾಡಿ.
ಪಾಲಕ್ಕಿ ಪಾಲಕ್ಕಿ.
ಮೊನ್ನೆ ಚಾಟಿ ತಂದೆ, ಇಲ್ಲಿ ತೂಗಾಕಿ ಕೊಯ್ರ ಇಲ್ಲ.
ಅಲ್ಲ, ನೀನ್ ಇಲ್ದೆ ಅಂತ ಮಾಡು ಗೊತ್ತಿಲ್ಲ.
ಪೂರ ದೆಪ್ಪಲೆ ಪೂರ.
ಪಾಲಕ್ಕಿ ಕೊಡಿ, ಪಾಲಕ್ಕಿ, ಪಾಲಕ್ಕಿ, ಪಾಲಕ್ಕಿ ಕೊಡಿ.
ನಂಗೆ 100 ರೂಪಾಯಿದು ಕೊಡಿ ನೀವೇ. ನಂಗೆ ಒಂದು 100 ರೂಪಾಯಿದು ಕೊಡಿ.
ಅಲ್ಲ, ಆ ತರ ಹೆಕ್ಕರ್ ಸರಿಯಲ್ಲ.
ಹಂಗಾತಿಲ್ಲ ಮಗ. ಎಲ್ಲರೂ ಒಂದೇ ಲೆಕ್ಕ ಅಂತ, ನೀವು ಎಲ್ಲರೂ ಒಂದೇ ನಂಗೆ.
ಪೊಡಿ ಪೊಡಿ ಕುಂತುಲೆ ಪೊಡಿ.
ನಿನ್ನ ಹಣ
ಅವ್ರು ಹಾಕ್ತಾರಂತೆ ಎಲ್ಲರಿಗೂ.
ಅಮ್ಮ ಹೇಳುದು 500.
ಹಾ, ನೀ ಪಾಲ್ ಹಾಕಿ.
ಎಷ್ಟು ಪಾಲು ಹಾಕುದು?
ಮೂರಲ್ಲ, ನಾಲ್ಕು ಉಳಿಬೇಕು.
ಅಲ್ಲ, 100 ರೂಪಾಯಿ ಸಾಕು ನಂಗೆ.
ಇವ್ಳಿ.
100 ರೂಪಾಯಿ ಮೂರು.
ಎಂಚಿನ ಬಾರ್ಗರಿಂಗ್ ಮಾರ್ರೆ ನುಂಗೆಲ್ ಮೀನಿಗೆಲ್ಲ.
ರೂಪಾಯಿದು ಅಂತ ಹೇಳ್ದಲ್ಲ ತಾರಕ.
ಬೇಡಮ್ಮ, ಅಷ್ಟು ನಮ್ಗೆ ಬೇಡ. ಮೂರೇ ಪಾಲ್ ಬೇಕು, ಅಷ್ಟು ಬೇಡ ನಮ್ಗೆ.
ಇವ್ರಿಗೆ ಮೂರು ಜನ ಹಾಕಿ.
ಅಲ್ಲ, ನೀ 200 ರೂಪಾಯಿ ತಗೊಳ್ಳಿ, 200 ರೂಪಾಯಿ ತಗೊ, ಮತ್ತೊಬ್ಬಳು 100 ರೂಪಾಯಿ.
ನಂಗೆ 100 ಸಾಕು ನಂಗೆ.
ನಂಗೆ 100ರದ್ದು ಸಾಕು, ನಂಗೆ ಜಾಸ್ತಿ ಬೇಡ.
100 100 400 ಆಯ್ತು ಅಲ್ಲಿಗೆ. 400 ಆಯ್ತು ಮೀನು.
300 300.
ಶಾರದಕ್ಕ, 15 ಇದು ಅಡೆ ಮೀನು ಹಾಕಿ.
ಹಾಕ್ತೀಯ 15 ಅಲ್ಲ, 20 ಹಾಕ್ತೀವಿ.
ಹಾ, 20 ಹಾಕಿ, 100 ರೂಪಾಯಿ 20.
ಕೊಟ್ಟು 100 ರೂಪಾಯಿಗೆ 20 ಆಮ ಹಿಡಿ.
100 ರೂಪಾಯಿಗೆ ಇರುವ ಕೊಡ್ತಾರೆ ಫೈನಲ್ ಆದ.
ಅಲ್ದ ಮಗ, ಎಲ್ಲರಿಗೂ ಒಂದೇ ಲೆಕ್ಕ.
ಲೆಕ್ಕಕ್ಕೆ ಅಂಕಿಲ್ಲ.
ಆ ಲೆಕ್ಕಕ್ಕೆ ಅಂತಿಲ್ಲ. 20 20 ಹಾಕ್ತಿ, ಎರಡು.
25 ಮಾಡುವ.
ನಾಲ್ಕು.
100 ರೂಪಾಯಿ.
ಆರು ಆರು ಎಂಟು ಎಂಟು 10 ಕಾಣಿ 12 14 16 18 20 21 22 23 24 25 ನೀನು ಹಾಕಿದಿ ಮಗ. ದೇವ್ರೆ, ನೀನು 21, ನಾನು 25 ಮಾಡಿ ಹಾಕಿಲ್ಲ ಮಗ. ತಡಿ, ಒಡ್ಡಿ ಒಂದೊಂದು ಲೆಕ್ಕ ಆಯ್ತು.
ನಂಗೆ ಇದಕ್ಕೆ ಹಾಕಿ 100 ರೂಪಾಯಿ ಆಯ್ತಾ?
ವ್ಯಾಪಾರ ಮಾಡ್ಕಮ್ಮ ಮಾರ್ರೆ, ನೀ ಸುಮ್ಮನೆ.
ಅಮ್ಮ, ದೊಡ್ಡದಾಕಿ ಅಮ್ಮ.
8 10 14 16 18 20 22 22 23 24 25.
ಎಲ್ಲ ಸಣ್ಣ ಸಣ್ಣದಾಯ್ತು.
ಎಲ್ಲ ಒಂದೇ ಮಗ. ಮತ್ತೆ ಯಾರಿಗೆ? ಜರಿ ಕೊಟ್ಟು.
100 ರೂಪಾಯಿದು ಕೊಡಿ, ತೊಟ್ಟೆ ಇಲ್ಲ ನನ್ನ ಹತ್ರ.
ಈಗಣೆ ಮೀನೆ ನಮ್ಗೆ ಮುನ್ನೂರರಿಗೆ ಮೀನಿಲ್ಲ ಕೊಡ್ಲು ಹೋಗಿ ಬಾಗ್ಲಲ್ಲಿ. ನಿಂದು ಎಷ್ಟು ಆಯ್ತು ಮಗ?
ಒಂದಿತ್ತು 200 ರೂಪಾಯಿದ ಫಿಶ್ ಐತೆ ಇನ್ನ ಬ್ಯಾಗ್. 250, 250 ಏತು ಫಿಶ್ ಉಂಟು ತೋಲೆ ಮೂಲು. ನೆಟ್ಟು ಎಟ್ಟಿ ಉಂಟು. ಬೊಕ್ಕ ಒಂದವು ಅಡೆ ಮೀನಾ? ಅಡೆ ಬೊಕ್ಕ ಬಂಗುಡೆ.
ನೀನು
ನಂಗೆ ಹಾಕಿ 100 ರೂಪಾಯಿದು, 100 ರೂಪಾಯಿದು ಹಾಕಿದ್ದಕ್ಕೆ.
25 25 ಹಾಕಿದೆ, ಐದೈದು ಮೀನು ಜಾಸ್ತಿ ಹಾಕಿದೆ. ಎರಡು ನಾಲ್ಕು ಆರು ಎಂಟು 10.
ತುಕ ಅಡೆ ಮೀನು 25 ನೂದೆಕ್ಕ ಬರೋಡು ತುಕ ತಿಕ್ಕೊಂಡ ತುಕ.
16 18 18 20 20. ನಾ ಮೋಸ ಮಾಡೋಳಲ್ಲ ಮಗ. 20 22 23 24 25.
ನಂಗೊಂದೆರಡು ಹಾಕಿ.
ಎಲ್ಲರಿಗೂ ಹಾಕ್ತಾನೆ.
ಹಾಗಾದ್ರೆ ಎಲ್ಲರಿಗೆ ಹಾಕಿ, ತೊಂದ್ರೆ ಇಲ್ಲ, ಬೇಸರ ಇಲ್ಲ.
ಈಗ ದೇವ್ರು.
ನಿಂಗೆ ಹಾಕಿ. ನಾನು ಹಾಗೇನ ಹೇಳಲ್ಲ ಮಗ, ಇವರಿಗೆಲ್ಲ ಗುದೀತ ಈಗ.
ನಂಗೆ ಇದು ಬೇಕು.
ಸರಿ ಇಲ್ಲ, ನಾನು ಈಗ ಕೊಂಜುಸಿನಿ ಅಂತ ಇವ್ರದ್ದು ನಾನು.
ಕಂಜೂಸ್ ಬೇಡ ನಂಗೆ, ಅದು ಬಂಗುಡೆ ಹಾಕಿ, 50 ರೂಪಾಯಿದು.
ಬೇರೆ ಕೊಟ್ಟು ಇಕ್ಕಿ ಹಾಕೋದು.
ಅಲ್ಲ, ಈಗ ಎಷ್ಟಾಯ್ತು? ಎಷ್ಟೊತ್ತು ಮೀನು ಆಯ್ತಾ?
50 ರೂಪಾಯಿದು ಬಂಗುಡೆ ಹಾಕಿ, 50 ರೂಪಾಯಿ ಬಂಗುಡೆ ಹಾಕಿ, ಹಣ ಕೊಡ್ತೇವೆ ನಾವು.
ಅಡ್ಡಿಲ್ಲ ಮಗ, ಏ, ಏ.
ಶಾರದಕ್ಕ, ಈಗ ಮೀನು ಎಷ್ಟು ಮೀನು ಹೋಯ್ತು?
ಕಣ ಇಲ್ಲಿ ಕೊಂಡ್ಕೋ. 2, 4, 6, 8, 10, 12 ಹೋಗಿಲ್ಲ ಈಗ. ಅವ್ರಿಗೂ ಅಷ್ಟೇ ಹಾಕೋದು. 25 ಹಾಕಿದಿ ಅಲ್ದಾ? 100 ರೂಪಾಯಿಗೆ 25 ಹಾಕಿಲ್ಲ ನಾ ಬಂಗಡಿ ಅಲ್ದ ಮಗ?
ಇದ್ರಲ್ಲಿ ಎಷ್ಟು ಹಾಕಿದ್ರಿ?
50 ರೂಪಾಯಿ ಹಾಕೋದು. 13 ಹಾಕಿದಿ.
ಎರಡು ಹಾಕಿ.
ಮತ್ತೆ ಮಗ ನೀ ಕೊಡಿ.
100 ರೂಪಾಯಿ ನೀವು ತಗೊಳ್ಳಿ.
ಕೊಲ್ಲತರು ಉಂಟಾ ನಿಮ್ಮಲ್ಲಿ?
ದೀಕ್ಷಕ.
ಮತ್ತೆ ಯಾರಿ ಮಗ, ನಿಂಗೆ ಅಂತ ಬೇಕು?
ನಂಗೆ ಕೊಲ್ಲತರು 50 ರೂಪಾಯಿದು ಹಾಕಿ. 50 ರೂಪಾಯಿದಲ್ಲ, 50 ರೂಪಾಯಿದು.
ಕೊಲ್ಲದಲ್ಲ.
ಹಾ.
ಆಯ್ತಾ ಮಾಡಿ ದೇವ್ರ ಕಾಣಗಿದ್ದಾಳ.
ನಮ್ಗೆ ಗೊತ್ತಿತ್ತ.
ಇಲ್ಲ ಕೊಡು ಮಾಮ.
ಎಲ್ಲ ಎಲ್ಲ.
ಕೊಲ್ಲತರು ಕೊಡಿ.
ಎಷ್ಟಿತ್ತು?
ಅರ್ನ ಬಟ್ಟಿ ಖಾಲಿ ಅಂತ ಬಟ್ಟಿ ಕೊಡ್ಲೆ ಜಬಡದ ಯಾನು ತಿರ್ತು.
ಈ ಮೀನು ಹಾಕಿತ್ತು.
ನೀವು ನನಗೆ 100 ರೂಪಾಯಿ ಕೊಡ್ಬೇಕು, ಬಟ್ಟಿ ಇರ್ಸಿದ್ದು ನಾನು.
ಬಂಗುಡೆ ಖಾಲಿ. ನಂಗೆ 50 ರೂಪಾಯಿ ಕೊಲ್ಲತರು ಹಾಕಿ. ಅದೆಂತ?
ಕೊಡೆ ಕೊಡೆ ಈಗ ಕೊಡೆ. ಇದು ರೇಟ್ ಮಾಡಿ.
ಇದೆಂತ?
ಇಲ್ಲ, ಇದು ರೇಟ್ ಮಾಡಿ. ಕೊಲ್ಲೂರು ಈಗ ತಾಯ್ಕಿತ್ತು ನಿಂಗ್ ಮನೆ ಚಾಟಿ.
ಏ, ಅದೆಂತ? ಇದೆಂತ? ಇದು ಬಾರಿ ಲಾಂಗ್ ಆಪುಣ ಅದು ವಿಡಿಯೋಲೆನ್ನ. ನಂಗೆ ಕೊಲ್ಲತರು ಹಾಕಿ 50 ರೂಪಾಯಿ. ಕೊಲ್ಲತರು 50 ರೂಪಾಯಿ ಹಾಕಿ. ತೂಕ ಏತ್ ಪಾಡೊಂದುಲ್ಲ ತೂಲೆ ನೀ.
ಮಾಡಿ ನೀವು.
ನಂಗೆ ಪೂರೈಸುದಿಲ್ಲ ಮಗ.
ಈಗ ಎಲ್ಲ ಖಾಲಿ ಆಯ್ತಂತೆ.
ಬಟ್ಟಿ ಕೊಡಿ.
ನೀವು ಪುನಃ ಅದೆಲ್ಲ ತಗೊಳ್ಳುವ.
ಎಡ್ಗೆ ಕೂಡ
50 ರೂಪಾಯಿಗೆ ಹಾಕಿ.
ಈಗ ಮಗ ಇನ್ನೊಂದ್ಸಲ ಲೈಕ್ ಮಾಡಿ. ಒಂದಿನ ಮುಂಚಿತ ಒಯ್ಗೆ ಹೇಳು ನಂಗ ಕಮ್ಮಿ.
ಸ್ವಲ್ಪ ಒಂದು ಪುಂಡಿ ಹಾಕಿ.
ನೀವು ಚರಕ ಮಾತಾಡ್ಲಿಕ್ಕಿಲ್ಲ ಇಲ್ಲಿ.
ವೆರಿ ಗುಡ್.
ಒಂದು ಬಟ್ಟಿ
ಪಾಪ ಮಾರ್ರೆ.
ಸಮಾಧಾನ ಆಯ್ತಾ?
ಅದು 50 ರೂಪಾಯಿದು ಹಾಕಿ. 200 ರೂಪಾಯಿದು ಆಯ್ತು ಈಗ. ಮಲ್ಲೇಜಿ ಮಿಕ್ಸ್ ಮಾಡ್ಲೆ, 50 ರೂಪಾಯಿ ಮಾಡ್ಲೆ.
ಇನ್ನು ನಿಂಗೆ ಅಡೆ ಬೇಕಾ?
200 ರೂಪಾಯಿ ಆಯ್ತು ನಂದು ಇಲ್ಲಿ ತನಕ. 50 ರೂಪಾಯಿದ ಹಾಕಿದ್ರೆ 250 ಆಯ್ತು ನಂದು ಹಣ. 100 ರೂಪಾಯಿ ಬೇಡ ನಂಗೆ, 50 ರೂಪಾಯಿ ಸಾಕು. ಬೀಸಿಗ್ಲ ಬಾರಣ್ಣ ಮೀನು.
ಯಾರಿಗೆ?
ಅದು 50 ರೂಪಾಯಿ ಅಷ್ಟೇಯಾ?
ಅಲ್ಲ, ಮೀನು ರೇಟ್ ಜಾಸ್ತಿ ಮಗ. ಅಯ್ಯೋ, ಹೊಸ ಮದ್ಮಗಳ
ಎರಡು ಮೀನು, ಎರಡು ಮೀನು ಹಾಕಿ, ಎರಡು ಮೀನು ಹಾಕಿ.
ಇವ್ರು ಅಡ್ಡಿಲ್ಲ, ನಮ್ಮೂರಿನ ರಂಬಗಿತ್ತಲ್ಲ. ಏನ್ ಮೀನ್ ಹಾಕೊಂಡು ಯಾರಿಗೆ ಹಾಕೋದು ಈಗ?
ಇದಕ್ಕೆ ಇದಕ್ಕೆ.
ಇದಕ್ಕೆ ಇದಕ್ಕೆ.
ಅವಾಗ ಎಷ್ಟಾಯ್ತು? 250.
ಶಾರದಕ್ಕ, ಈಗ ಚರ್ಚೆ ಇಲ್ಲ. 300 ರೂಪಾಯಿದ ಮೀನು ಅವ್ರು ತಗೊಂಡ್ರು. 500 ರೂಪಾಯಿ ಮಾತಾಡಿತ. 200 ರೂಪಾಯಿ ಕೊಡ್ತೀವಿ, ಅದಕ್ಕೆ ಮೀನು ನಂಗೆ ಕೊಡಿ. ಮತ್ತೆ ಮಾತಾಡಿ.
ಅಲ್ಲ ಕಂಡೆ ನಿನ್ ಮಗ.
ನಂಗೆ 300 ರೂಪಾಯಿ ವಾಪಸ್ ಕೊಡಿ. ನಾನು ಇದಿಷ್ಟು ಮೀನು ನಾ ಇಟ್ಕೊಂತೀನಿ.
ಅಲ್ಲ ಕಂಡೆ.
SK.
Correct correct deal, correct deal.
ಮಾಡ್ತೀಯಲ್ಲ ನೀನ. ತಡಿ.
ಮೂಜಿ ಫಾಲ್ ಅಂತೀನಿ 200 ರೂಪಾಯಿ ಮತ್ತೆ.
ನೀನೆಷ್ಟು?
ನಮ್ಮ ತಾನೆ.
ಆಯ್ನೂರ ಇಂಚಿ ಲೆಪ್ಪುಲೆ ಎಂಕುಲು ನಲಿಪುಗ ಸೋಕುಡೆ.
ಎಂಚ ಬಣ್ಣ ಸರಿ.
ಇನ್ನೂತ ಐವ ಐವ ಇಜ್ಜಾ?
300 ರೂಪಾಯಿ ವಾಪಸ್ ಕೊಟ್ರೆ.
ಸರಿ ಬನ್ನಿ.
ನಾನ್ ಬೇರೆ ಮಕ್ಳು.
ಇನ್ನೂತ ಐವ ಇನ್ನೂರು
ತಂಗಿಯ.
ಯಾರದ ನಿಮ್ದು 500 ಯಾವ್ದಲ್ಲ ಮಗ?
ತಗೊಳ್ಳಿ.
200 ರೂಪಾಯಿ ಬಂಗುಡೆ.
ಹಾ.
ಇನ್ನೂತ ಐವ.
100 ರೂಪಾಯಿದು ಕೊಲ್ಲ.
ಅಮ್ಮ.
ಅದು ಹಾ.
ಮತ್ತೆ
100 ರೂಪಾಯಿ ಚಡ್ಲಿ.
250 ನಮ್ದು ನಮ್ದು ನಮ್ದು.
ನಿಮ್ದಲ್ಲ, ಇದು ನಮ್ದು.
ಅಂದ್ರೆ?
ಸರಿ ಅಲ್ಲ?
ಮತ್ತೆ.
ಅಲ್ಲಲ್ಲ, ಇದು ನಾನು ಅಮ್ಮನ ಮನೆಗೆ ತಕೊಂಡದ್ದು, ಅಲ್ಲಿಗಲ್ಲ, ಕೊಯ್ಲಗಲ್ಲ, ಅಮ್ಮನ ಮನೆಗೆ ತಕೊಂಡದ್ದು.
ಇದು ನಮ್ದು ಎಂತ?
ಈಗ ಮೂರು 300. ಈಗ ನೀನ್ ಹಂಗ 500 ಕೊಟ್ಟೆ ಅಡೆ ಮೀನಿ ಸರಿ.
ಈ 250
ಹಾ, 250 ಕೊರಿಯೆ.
ನೀವು 300 ಕೊಟ್ರೆ ಸರಿ.
250 ನಿನ್ನ ಇದು ಬರದ್ದು.
ಹಾ, ಇಂದು ಇದು ನಮ್ಮದು ತಗೊಳ್ಳಿ, ನಾನ್ ತಕೊಂಡಲ್ಲ ಮೀನು, ಅದ್ರದ್ದು ಹಣ ಅದು. ಅದು ಇಟ್ಕೊಂಡು.
200 ಆಯ್ತಾ ಮಗ?
250. 100 ರೂಪಾಯಿದು ಬಂಗುಡೆ, 50 50 ರೂಪಾಯಿದು ಮೂರು ಬಗೆ ಮೀನು.
ಇದು 50 ರೂಪಾಯಿ ಅದು ಸರಿ ಅಲ್ಲ?
ಹೌದು.
250 ಅದು ಇಟ್ಕೊಂಡಿರಿ, ನಂದು ಲೆಕ್ಕ ಕ್ಲಿಯರ್.
ಓ, ನಿನ್ನ ಮೀನು ಉಂಟು.
ಎನ್ನ ಮೀನು ಮೂಲುಂಡ ಪೂರದ ತೊಂಡ. ಈತ ಮೀನಿಗೆ 250 ರೂಪಾಯಿಗೆ ಈತ ಮೀನು ತಗೊಂಡ ಸತ್ಯ ಬಂತ ಬರ್ತವೆ.
ಅವು ಪಾಡು ಚೀರ
ಮಸ್ತ್ ಉಂಟು ಮೀನು ರೇಟ್. ನನಲ್ಲ ಮಸ್ತ್ ಕನತಿತ್ತು.
ಅಮ್ಮ, ಬಂಗುಡೆ ಅದು.
ಪೂರ ಖಾಲಿ ಖಾಲಿ ಖಾಲಿ.
ನಂಗೆ 300 ರೂಪಾಯಿ ನೀವು ಕೊಡ್ತಾ.
ಅದು ಬಂಗುಡೆಯಲ್ಲಿ ಇತ್ತು. ಕಮ್ಮಿ ಮಾಡಿ ಹೇಳು.
ಬಿಲ್ಲಿಂಗ್ ಅವನು.
ಮಗ, ಈಗ ನೀನೀಗ 500 ರೂಪಾಯಿ ಕೊಟ್ಟೆ.
ನಾ ಮತ್ತೆ 200 ತಗಲ್ಲ.
ತಕಲ್ಲ ಹೋದ್ ನಂಗೆ ನಾನು ಈಗ ಅವನಿಗೆ ಎಷ್ಟು ವಾಪಸ್ ಕೊಡುದು?
300 ರೂಪಾಯಿ ನಂದು ವಾಪಸ್ ಕೊಡ್ತ.
ನಾನಾ?
ನಂಗೆ 300 ರೂಪಾಯಿ ಕೊಡ್ತಲ್ಲ, ಇದು ಮತ್ತೆ ಇದು 200 ರೂಪಾಯಿಗೆ ಹಾಕಿ ಕೊಡಿ, ಮತ್ತೆ ನನ್ನ ಹತ್ರ ಚರ್ಚೆ ಬೇಡ.
ಎಷ್ಟು ರೂಪಾಯಿ ತಾರಕ?
ಇದು ಬೇರೆ, ಇದು ಬೇರೆ.
ಎಷ್ಟು? 20 ಕಿಲೋ ಬೇರೆ ಎರಡು ಹಾಕಿ ಕೊಡ್ತೀನಿ, 100 ರೂಪಾಯಿ ಮಾಡ್ಕೊಡ್ತೀನಿ.
ಮಿತ ಮೇರೆನ್ ಖಾಲಿ ಕೈಟ ಗಡಪುರಂದೆ ಬಿಡು ಪೂಜೆರು ಮಕ್ಕಳು ಅಂದ.
ಹಣ ಮೀನು ಈ ಹುಡುಗನ ಹತ್ರ ಎತ್ಕೊಂಡು.
400 ರೂಪಾಯಿ ಈಗ 10 ಮೀನಿಗೆ 400 ರೂಪಾಯಿ.
ಅಲ್ಲ, ನಂಗೆ ಈಗ ಅಡ ಮೀನಿದು 500 500 ಆಯ್ತು.
ಏ ಆಯ್ತು, ಜಾಸ್ತಿ ಅಲ್ಲ, ಏನ್
ಇವ 100, ಇವಳು 100, ಇವಳು 100, 300 ಆಯ್ತಾ?
ನಮ್ದು 200.
200 ಇವ ಕೊಟ್ಟದ್ದು, 500 ಕೊಟ್ಟನಲ್ಲ, ಅದ್ರಾಗ 300 ಇವನಿಗೆ ವಾಪಸ್ ಕೊಟ್ಟು ಸರಿ.
ಕೊಡ್ತಾ ತಕೋ ಮಗ, ದುಡ್ಡು ಕಕ್ಕ.
50 ರೂಪಾಯಿ.
ಯಾರು ನಿಂಗೆ ಮಗ?
ಆರಾದ್ರೆ ಮಂಡಿ ಖಾಲಿ ಮಂಡಿ ಅದಕ್ಕೆ.
ನೀವು ಹೋಗತ್ತೆ, ಎಲ್ಲ ಲಾಸ್ ಮಾಡ್ಬೇಡ ನೀನು. ಅಡ ಮೀನು ಲಾಸ್ ಆಯ್ತು ಈಗ.
ತಡಿ, ನಾವೊಂದು ಲೆಕ್ಕ ಮಾಡ್ತೀನಿ. ನಿಂದು 500 ರೂಪಾಯಿ. ತಡಿ, ಕೊಡುವ, ತಡಿ ತಡಿ, ಇಲ್ಲಿ ಕೇಳ, ಲೆಕ್ಕ ಮಾಡ್ತೀನಿ ನಾನು. ನಿಂದು 500 ರೂಪಾಯಿ ಅಂತ ಮಗ, ನಿಂದು ಎಷ್ಟು?
250 ಕೊಟ್ಟೆ.
500, 750 ಆಯ್ತಾ? 750, ಅವಳಿಗೆ ಎಷ್ಟು?
ಅನುಷಕ್ಕ, ಅರೆಗೆ ಲೆಕ್ಕ ಕ್ಲಿಯರ್ ಆತಜಿ ಇರ್ನ ಐತೆ ಕಮ್ಮಿ.
ಬೇಕಲ್ಲ, ನಂಗೆ ಅಮೌಂಟ್ ಬೇಕಲ್ಲ.
100 ರೂಪಾಯಿ ಅದು ಅಡಿ ಮೀನು.
ಹಾ.
50 ರೂಪಾಯಿ ಎಟ್ಟಿ.
250 ಆಯ್ತು.
ಮತ್ತೆ 50 ರೂಪಾಯಿ ಕೊಡುತ್ತೆ.
300. ಒಟ್ಟಿಗೆ ಎಷ್ಟಾಯ್ತು ಮಗ ದುಡ್ಡು?
750, 350.
ಇರ್ನ ಐತೆ ಕಾಸು 300 ರೂಪಾಯಿ.
250, 250.
ಅವಿ 500 ಕೊರ್ಲೆಗೆ ಅವರ ಕೊರ್ಲೆ ಪಿರ ಕೊರ್ಪೆ.
ಹಂಗಾದ ಅಷ್ಟಾಗ್ತಿರ ಇಳ್ಕೊಂಡು ಮಗ, ನಿಂದು ನಿಂದು 500, ಅವಳದ್ದೆ 250.
ನಾನು ಚಿಲ್ಲರೆ ಕೊಡ್ತೇನೆ.
750.
700.
ನೋಡಿ, ಇದರಲ್ಲಿ 300 ತೆಗೆದು 200 ಕೊಡಿ ರಿಟರ್ನ್.
ಅದೇ ನಾ ದುಡ್ಡು ಲೆಕ್ಕಕ್ಕಂತೆ. ಒಂದು 500, ನಿಂದು 300 ಮಗ.
250.
ಅಕ್ಕ, ದುಡ್ಡು ಕೊಡ.
700 ಎತ್ತಾಯ್ತಾ?
ಅದು ಒಂದು ಒಂದೊಂದು ಒಂದು ಕೊರು.
ಪರ್ಫೆಕ್ಟ್ ಲೆಕ್ಕ ಮಾಡಿ, ಲೆಕ್ಕ ಮಾಡಿ ನಾನು ಕೊಡ್ತೀನಿ, ನಾ ಕೊಡ್ತೀನಿ.
ಏ ನೆಟ್ 200 ಪಿರ ಕೊರಡು ಎಂಕ್ಲೆ.
ಹೌದಾ?
ಉಂಟು ಉಂಟು, ಕೊರ್ಪೇರು ಉಂಟು.
ಅಕ್ಕ, ನಿಮ್ದು 200, ನಂಗೆ 300.
ಉಂಟು, ಈ ಕೊರು ಮಾರ್ರೆ.
ತಡಿ.
ಕನ್ಫ್ಯೂಷನ್ ಅಂತ ಪಾಡಿಯರ 200 ಅವ್ರು ರಿಟರ್ನ್
500 ರೂಪಾಯಿ ಕೊಡು ಫಸ್ಟ್. ಇವ್ರು ಹುಡ್ಗಂದು ಒಂದು 500 ರೂಪಾಯಿ ಕೊಡು.
ಹಾಗೆ ಕೊಡು, ಹಾಗೆ ಕೊಡು, ಒಬ್ಬೊಬ್ರದೇ ಕೊಡು, ಒಬ್ಬೊಬ್ರದೇ ಕೊಡು, ಕರೆಕ್ಟ್ ಆಗ್ತದೆ ಅವ್ರದ್ದು ಲೆಕ್ಕ.
500 ರೂಪಾಯಿ ಅವ್ರದ್ದು ಆಯ್ತು.
ಹಾ, ನಿಂದು ಬಂತು ಮಗ.
250.
ಎನ್ನ 250 ಕೊರ ಇಟ್ಟ.
ಇವ್ರದ್ದು ಮುಗೀತು.
300 300 ಕೊರು, ಒಂದು 500 ಯಾನೆ ಕೊರ್ನಿ.
ಹಾ, 300.
ಹಾ.
ಅವ್ರದ್ದು 300.
ನಂದು 300, 200 ಕೊಡಿ.
ಹಾ, ಅದಕ್ಕೆ 200 ರಿಟರ್ನ್ ಕೊಡಿ.
200 ವಾಪಸ್ ಕೊಡುದಾ? 300 ಅಂತ ಮಗ.
200.
ಇದ್ರ 200 ರೂಪಾಯಿ ತಕೊಂಡು 300 ರೂಪಾಯಿ ನಂಗೆ ಕೊಡಿ.
ಆಯ್ತು, ನಮ್ದು ಲೆಕ್ಕ ಕ್ಲಿಯರ್.
ಆಯ್ತು ಆಯ್ತು ಆಯ್ತು.
ಎಂಕಲ ಲೆಕ್ಕ clear. Bye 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 bye, tata, bye, see you.